ನನ್ನ ಮೇಲೆ ಆಪಾದನೆ ಮಾಡ್ತಾರ ತಲಕ ನಾ ಹಕ್ಪತ್ರ ಹಂಚದವಲ್ಲ, ನಾ ಹಕ್ಪತ್ರ ಹಂಚದವಲ್ಲ. ಆಮೇಲೆ ನಾ ಕೋರ್ಟಿಗೆ ಬಡ್ದಾಡ್ದವಲ್ಲ. ನಾ ಹಿಂದಿನ ಶಾಸಕರ ಬಗ್ಗೆ, ಹಿಂದಿನ ಅಧಿಕಾರಿಗಳ ಬಗ್ಗೆ, ಹಿಂದಿನ ಅಧ್ಯಕ್ಷರ ಬಗ್ಗೆ ನಾ ಯಾರ ಬಗ್ಗೆನೂ ನಾ ಕಮೆಂಟ್ ಮಾಡೋದಿಲ್ಲ, ನಾ ಯಾರ ಬಗ್ಗೆನೂ ಆಪಾದನೆ ಮಾಡೋದಿಲ್ಲ. ಅವ್ರು 84 ಮಂದಿ ಒಂದ್ ಕಡೆ ಕೂಡಿಸ್ರಿ, ನನಗ ಕರ್ಸ್ರಿ, ನಾನು ಬರ್ತೀನಿ ಅಲ್ಲಿ. ನಾನು ಇದ್ರಿಗೆ ಹೇಳ್ಬೇಕು, ನೀವು ಏನೋ ನಮ್ಗೆ ಸಹಾಯ ಮಾಡಿಲ್ರಿ ಅಂತ ಒಬ್ರು ಎದ್ದು ಎದ್ದು ನಿಂತು ಹೇಳ್ಬೇಕು. ಹೋರಾಟದಾಗ ಸ್ವಲ್ಪ ಅಲಕ್ಷಣ ಆಗೈತಿ, ನಾವು ಒಪ್ಕೋತೀನಿ. ಪುರಸಭೆ ಅವ್ರದ್ದು ಸ್ವಲ್ಪ ಅಲಕ್ಷ್ಯ ಆಗೈತಿ. ಮುಖ್ಯಾಧಿಕಾರಿಗಳಿಗೂ 2 ಸರಿ ಅರೆಸ್ಟ್ ವಾರೆಂಟ್ ಆಗಿ ಅವ್ರಿಗೆ ಅರೆಸ್ಟ್ ಮಾಡಿದ್ರು. ಅವ್ರು ಮುಂದೆ ಏನ್ ಮಾಡಿದ್ರು, ಪುರಸಭೆ ಮುಂದೆ ಒಂದು ಧರಣಿ ಮಾಡಿದ್ರು. ಧರಣಿ ಮಾಡಿದಾಗ ನನ್ನ ಹೆಸರು ತಗೊಂಡು ಭಾಷಣ ಮಾಡಿದ್ರು, ಶಾಸಕರು ಸ್ಪಂದನೆ ಮಾಡಿಲ್ಲ, ಶಾಸಕರು ಇದು ಮಾಡಿಲ್ಲ. ಮಾಡಿ 1990ರಾಗ ಆಗಿನ ಶಾಸಕರು, ಆಗಿನ ಪುರಸಭೆ ಆಡಳಿತ ಹಕ್ಕುಪತ್ರ ಕೊಟ್ಟಾರ. ನನ್ನ ಮನೆ ದೇವರು ಪ್ರಮಾಣ ಮಾಡಿ ಹೇಳ್ತೀನಿ, ನಾ ಇನ್ನೂ ಕೊನೆ ತನಕ ಸಂಧಾನ ಮಾಡ್ಲಿಕ್ಕೆ ನಾ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀನಿ, ನನ್ನ ಮ್ಯಾಲ ಭರವಸೆ ಇಡ್ರಿ ನೀವು ಅಂತೇಳಿ ನಾ ಹೇಳಿದಾಗ ಅವರು ಸಂತೋಷದಿಂದ ಒಪ್ಕೊಂಡು ವಾಪಸ್ ಬೆಂಗಳೂರಿಂದ ಬಂದ್ರು. ಆ ಜಮೀನು ಕೊಡಿಸಿ ನಿನಗೆ ನಾವು ಏನೇ ಮಾಡ್ಕೊಡ್ತೀವಿ, ಆ ಬಡ ಜನರಿಗೆ ತೊಂದರೆ ಕೊಡಬೇಡ, ಅದು ಬಿಟ್ಟರೆ ನಾನು ನಮ್ಮಿಂದ ಏನ್ ಸಹಾಯ ಆಗಬೇಕು, ಅದು ಬಿಟ್ಟರೆ ಸರ್ಕಾರದಿಂದ ಏನ್ ಸಹಾಯ ಆಗಬೇಕು ಅನ್ನೋದು ನೀವು ಬೇಕಾದ ಹೇಳು, ನಾವು ಮಾಡ್ಕೊಡ್ತೀವಿ, ಈ ಕೇಸ್ ವಿಡ್ರಾಲ್ ಮಾಡ್ಕೋ ಅಂತ ಹೇಳಿ ನಾವು ಅವನಿಗೆ ಕನಿಷ್ಠ ಪಕ್ಷ ಅಂದ್ರೆ 8ರಿಂದ 10 ಸರಿ ನಾವು ಮನವಿ ಮಾಡ್ಕೊಡೇವು. ಮಲ್ಕೊಂಡು ಮುಂಜಾನೆ 7:30 8 ಗಂಟೆಗೆ ನನಗೆ ಸೈಪನ್ ಸಾಬ್ ಖರ್ಚಿಗೆ ಫೋನ್ ಹಚ್ಚದ, ಮಾಲಕರ ನೀವು ಒಟ್ಟ ಎಂಟರ್ಫೇರ್ ಆಗ್ಬೇಡ್ರಿ, ಇದ್ರಾಗ ಜಮೀನ್ ನಂದೈತ್ರಿ, ನಾ 25 ವರ್ಷ ಒಂಟಗಾಲ್ ಮೇಲೆ ನಿಂತು ಕೋರ್ಟ್ನಾಗ ಹೋರಾಟ ಮಾಡೀನಿ, ನನ್ನ ಹೆಸರೇ ಆಗೈತಿ, ನಾ ತೆರವುಗೊಳಿಸ್ಲಾರೆ ಮತ್ತೊಂದು ನನಗೆ ಆದಿಲ್ಲ, ಅದಕ್ಕೆ ದಯವಿಟ್ಟು ನೀವು ನಂಗೆ ಕ್ಷಮ ಮಾಡ್ರಿ, ನೀವು ಸಂಧಾನಕ್ಕೆ ಒಟ್ಟ ಪ್ರಯತ್ನ ಮಾಡಬೇಡ್ರಿ, ನಾ ಯಾಕೆ ಕಾಲಕ್ಕೂ ಸಂಧಾನ ಆಗೋದಿಲ್ಲ ಅಂತೇಳಿ ಫೋನ್ ಇಟ್ಟ.
ಮತ್ತೊಬ್ಬರ ಕಬ್ಜೆ ಆಸ್ತಿಯನ್ನ ಅಕ್ರಮವಾಗಿ ವಶಪಡಿಸಿಕೊಂಡಿದ್ದಾರೆ ಅಂತೇಳಿ ಮಾನ್ಯ ಘನ ನ್ಯಾಯಾಲಯ ಆದೇಶ ಮಾಡುತ್ತೆ. ಅದರ ಪ್ರಕಾರ ಅಲ್ಲಿ ವಾಸ ಮಾಡ್ತಕ್ಕಂಥ 85 ಕುಟುಂಬಗಳನ್ನ ನಿನ್ನೆ ಪೊಲೀಸ್ ಭದ್ರತೆಯಲ್ಲಿ ತೆರವುಗೊಳಿಸೋ ಕಾರ್ಯಾಚರಣೆ ಮಾಡ್ತಾರೆ. ಅಲ್ಲಿಯ ವಾಸಿಗಳು ಏನ್ ಹೇಳ್ತಾರೆ ಅಂತಂದ್ರೆ, ನನಗೆ ಅಂದ್ರೆ ನಮಗೆ ಈಗಿರ್ತಕ್ಕಂಥ MLA ಆದ ಅಶೋಕ್ ಮನಗೂಳಿ ಅವರು ನಮ್ಗೆ ಏನು ಸಹಾಯ ಮಾಡಿಲ್ಲ, ಅವ್ರು ನಮ್ಮ ಕೈ ಹಿಡಿಲಿಲ್ಲ ಅಂತೇಳಿ ತಮ್ಮ ಮೇಲೆ ಒಂದು ಗಂಭೀರವಾದ ಆರೋಪ ಮಾಡ್ತಾರೆ. ಮತ್ತು ನಾವು ಸ್ವತಃ ಬಸ್ ಖರ್ಚು ಮಾಡ್ಕೊಂಡು ಬೆಂಗಳೂರು ತನಕ ಹೋದ್ರು ಅವರು ನಮ್ಮನ್ನ MLA ಅವರು ಹಾದಿ ತಪ್ಪಿಸಿದ್ದಾರೆ ಮತ್ತು ತಪ್ಪಿಸೋಕೆ ಪ್ರಯತ್ನ ಪಟ್ಟಿದ್ದಾರೆ ಅಂತೇಳಿ ತುಂಬಾ ಗಂಭೀರವಾದ ಆರೋಪ ಮಾಡ್ತಾರೆ ಸರ್. ಅದ್ರ ಬಗ್ಗೆ ಸರ್ ತಮ್ಮ ಪ್ರತಿಕ್ರಿಯೆ?
ಒಂದು ನೇರವಾದ ಸಂವಾದ ಇಟ್ಟರೆ ಚಲೋ ಆಗ್ತೈತಿ. ಅಲ್ಲಿ ಫಲಾನುಭವಿಗಳಿಗೆ ನನಗೆ ನೇರವಾಗಿ ಒಂದು ಸಂವಾದ, ನೀವು ಮಾಧ್ಯಮದವರು ಮತ್ತು ಅಲ್ಲಿ ಫಲಾನುಭವಿಗಳು ಮತ್ತು MLA ಒಂದು ಸಂವಾದ ಏರ್ಪಡಿಸಿದ್ರೆ ನಾ ಸಂವಾದದಾಗ ಭಾಗವಹಿಸ್ತೀನಿ. ಅವ್ರು ನಾನು ಇದ್ರಿಗೆ ಹೇಳ್ಬೇಕು, ನಾ ಈ ವಿಷಯದಾಗ ನಾ ಏನೂ ಸಹಾಯ ಮಾಡಿಲ್ಲ, ಅವ್ರಿಗೆ ಸ್ಪಂದನೆ ಮಾಡಿಲ್ಲ. ಆಮೇಲೆ ಈ 25 ವರ್ಷದಿಂದ ನಡೆದಂಥ ಈ ವ್ಯಾಜ್ಯದಲ್ಲಿ ನಾ ಶಾಸಕಾಗಿ 2 ವರ್ಷ 4 ತಿಂಗಳ ಕಾಲಾವಧಿಯಲ್ಲಿ ಆ 84 ಮಂದಿಗೆ ಅದೇ ಜಾಗದಾಗ ಉಳಿಸ್ಬೇಕಂತ ಹೇಳಿ ನಾನು ಪ್ರಾಮಾಣಿಕವಾದ ಪ್ರಯತ್ನ ನಾ ಮಾಡಿಲ್ಲ ಅಂತೇಳಿ ನನ್ನ ಮುಖ ನೋಡಿ ಅವ್ರು ಹೇಳ್ಬೇಕು.
ಯಾಕೆ ಅವರು ಅಷ್ಟೊಂದು ಆರೋಪ ಮಾಡ್ತಾರೆ ಸರ್? 25 ವರ್ಷಗಳಿಂದ ಮಾಡಿದ್ರು ಕೂಡ ನಿಮ್ಮ ಮೇಲೆ ಯಾಕೆ ಆರೋಪ ಮಾಡ್ತಾರೆ?
ಅದೇ ನಾ ಹೇಳಕತ್ತಿದ್ದು ಅದೇ ನಿಮ್ಗ, ಅವ್ರು 84 ಮಂದಿ ಒಂದ್ ಕಡೆ ಕೂಡಿಸ್ರಿ, ನನಗ ಕರ್ಸ್ರಿ, ನಾನು ಬರ್ತೀನಿ ಅಲ್ಲಿ. ನನ್ನ ಇದ್ರಿಗೆ ಹೇಳ್ಬೇಕು, ನೀವು ಏನೋ ನಮ್ಗೆ ಸಹಾಯ ಮಾಡಿಲ್ರಿ ಅಂತ ಒಬ್ರು ಎದ್ದು ಎದ್ದು ನಿಂತು ಹೇಳ್ಬೇಕು.
ಒಬ್ರು ಎದ್ ನಿಂತು, ನೀವು ನಮ್ಗೇನು ಸಹಾಯ ಮಾಡಿಲ್ರಿ, ನಾವು ನಿಮ್ಮ ಹತ್ರ ಬಂದೀವಿ, ನಿಮ್ಗೆ ಸಹಾಯ ಮಾಡಿಲ್ಲ. ನಿಮಗೆ ಇದ್ರ ಸ್ಟೋರಿ ಹೇಳ್ಬಿಡ್ತೀನಿ. ಇದು 1985ರಿಂದ 39 ವರ್ಷದ ಸ್ಟೋರಿ ಇದು. 1985ರಿಂದ 2025ರವರೆಗೆ ಈ ಜಮೀನಿನ ಸ್ಟೋರಿ ಹೇಳ್ಬೇಕಂತಂದ್ರ 25 ವರ್ಷ ಆಯ್ತು ಇದು ಕೋರ್ಟ್ನಾಗ ನಡೆದು. 25 ವರ್ಷದಿಂದ ಕೋರ್ಟ್ನಾಗ ನಡೆದಾಗ ಈ ಜಮೀನು ತೊಗೊಂಡಿದ್ದು ಮಾರಂಬಿ ಖರ್ಜಿಗೆ ಅಂತೇಳಿ. ಯಾರ ಕಡೆಯಿಂದ ತೊಗೊಂಡ್ರತ್ತಂದ್ರ ಒಬ್ರು ಬಂದಾಳದವ್ರು ಅಗಸ್ರಿದ್ರು. ಅಗಸ್ರ ಪೈಕಿ ಚಂದ್ರಾಮ್ ಅಗಸರ್ ಅಂತ ಹೇಳಿದ್ದ. ಚಂದ್ರಾಮ್ ಅಗಸರ್ ಕಡೆಯಿಂದ ಈ ಜಮೀನು ಅವ್ರು ತೊಗೊಂಡ್ರು. ತೊಗೊಂಡು 2001-2ರಾಗ ಇದು ಪುರಸಭೆಗೆ ಅವರು ಮಾರಾಟ ಮಾಡಿದ್ರು. ಮಾರಾಟ ಮಾಡಿದ ಮೇಲೆ ಮಾರಾಟ ಮಾಡಿದ ಜಮೀನಿನಲ್ಲಿ ಫೋರ್ಟ್ ಖರಾಬ್ ನಮ್ಮ ಜಮೀನು ಉಳ್ದೈತೆ ಅಂತ ಅನ್ನೋ ಸಂಬಂಧ ಅವ್ರು ಕೋರ್ಟ್ಗೆ ಹೋದ್ರು. ಕೋರ್ಟ್ನವರು ಅವ್ರಿಗೆ ಡೈರೆಕ್ಷನ್ ಕೊಟ್ರು, ಅವನ್ ಫೋರ್ಟ್ ಖರಾಬ ಇದ್ದ ಜಮೀನನ್ನು ನೀವು ಅವನಿಗೆ ಮಾಡಿಕೊಡ್ಬೇಕಂತ ಹೇಳಿ ಕೊಟ್ಟಾಗ ಅವ ಪಾಣಿ ಉತ್ತಾರಿ ಮಾಡ್ಕೊಂಡ. ಪಾಣಿ ಉತ್ತಾರಿ ಮಾಡ್ಕೊಂಡ್ಮೇಲೆ ಸಿನ್ಸ್ 2001ರಿಂದ 2025ರವರೆಗೆ ಇವತ್ತ ಪುರಸಭೆಯವರ ಅಲ್ಲಿ, ಇವತ್ತ ತಾಲೂಕಾ ಆಡಳಿತ ಅಲ್ಲಿ, ಇವತ್ತ ಕೋರ್ಟ್ನಾಗ ನಿರಂತರವಾಗಿ ಹೋರಾಟ ಮಾಡ್ಕೋತ ಬಂದಾರ. ಹೋರಾಟದಾಗ ಸ್ವಲ್ಪ ಅಲಕ್ಷ್ಯನೂ ಆಗೈತಿ, ನಾವು ಒಪ್ಕೋತೀನಿ. ಪುರಸಭೆಯವ್ರದ್ದು ಸ್ವಲ್ಪ ಅಲಕ್ಷ್ಯ ಆಗೈತಿ. 4ರಿಂದ 5 ತಿಂಗಳ ಹಿಂದೆ ಆ 84 ಮಂದಿ ಫಲಾನುಭವಿಗಳಿಗೆ ಮತ್ತು ಅವನಿಗೆ ಸಮಕ್ಷಮ ಕರೆಸಿ ಒಂದು ಕಾಂಪ್ರಮೈಸ್ ಮಾಡಿದೆವು, ಒಂದು ಸಂಧಾನ ಮಾಡಿದೆವು. ಸಂಧಾನ ಮಾಡಿದಾಗ ಅವ ಸೈಫನ್ ಸಾಬ್ ಖರ್ಚಿಗೆ ಒಪ್ಕೊಂಡಿದ್ದ, ಆಮೇಲೆ ಆ 84 ಮಂದಿ ಒಪ್ಕೊಂಡಿದ್ರು. ಯಾಕೆ ಅಲಕ್ಷ್ಯ ಆಗ್ಯದ ಅಂದ್ರೆ ಪ್ರಾಪರ್ ಚಾನಲ್ದಿಂದ ಹೋರಾಟ ಮಾಡ್ಕೋತ ಬಂದಿಲ್ಲ. ಏನು ಪ್ರಾಪರ್ ಚಾನಲ್ದಿಂದ ಹೋರಾಟ ಮಾಡ್ಕೊಳ್ಳಾರ ಬಂದಿದ್ದ ಸಂಬಂಧ ಅವು ಎಕ್ಸ್ ಪಾರ್ಟಿ ಆರ್ಡರ್ ಹಾಕೋತ ಹೋಗ್ಯಾವ. ಎಕ್ಸ್ ಪಾರ್ಟಿ ಆರ್ಡರ್ ಹಾಕೋತ ಹೋಗಿ ಬಂದ್ಮೇಲೆ 2013ರಾಗ ಆ ಜಮೀನನ್ನು ತೆರವುಗೊಳಿಸ್ಬೇಕಂತೇಳಿ 2013ನಾಗೆ ಕೋರ್ಟ್ ಆರ್ಡರ್ ಆಗೈತಿ. ತದನಂತರ 2013ರಿಂದ 2024ರವರೆಗೆ ಅದು ತೆರವುಗೊಳಿಸ್ಲಿಲ್ಲ. ತೆರವುಗೊಳಿಸ್ಲಿಲ್ಲ ಅಂತಂದ ಕೂಡಲೇ ಅವ ಕಂಟೆಂಪ್ಟ್ ಆಫ್ the court ಮತ್ತೆ ಹೈಕೋರ್ಟ್ಗೆ ಹೋದ. ಯಾರು ಮರೆಂಬಿ ಖರ್ಜಿಗೆ ಅನ್ನೋರು. ಅವಾಗ ಹೈಕೋರ್ಟ್ ಮತ್ತೊಂದು ಡೈರೆಕ್ಷನ್ ಕೊಡ್ತು. ಯಾರಿಗೆ ಡೈರೆಕ್ಷನ್ ಕೊಡ್ತಂತಂದ್ರೆ ಸಿಂದಗಿ ಕೋರ್ಟಿಗೆ ಡೈರೆಕ್ಷನ್ ಕೊಡ್ತು. ನೀವು ಅವನ ಜಮೀನು ಅವನ ಹೆಸರಲ್ಲಿ ಆಗೈತಿ, ಅವನಿಗೆ ಕಬ್ಜಾ ವಹಿಸ್ಕೊಡ್ಲಿಕ್ಕ ನೀವು ಇಮಿಡಿಯೇಟ್ ಏನೈತಿ ಅದ್ರ ಮೇಲೆ ಕ್ರಮ ತಗೋಬೇಕಂತ ಹೇಳಿ ಸಿಂದಗಿ ಕೋರ್ಟಿಗೆ ಡೈರೆಕ್ಷನ್ ಕೊಟ್ರು. ಯಾರು? ಹೈಕೋರ್ಟ್ನವ್ರು. ಹೈಕೋರ್ಟ್ನವ್ರು ಡೈರೆಕ್ಷನ್ ಕೊಟ್ಟ ಮೇಲೆ ಸಿಂದಗಿ ಕೋರ್ಟ್ನವ್ರು ಇವತ್ತ ಪುರಸಭೆ ಮುಖ್ಯಾಧಿಕಾರಿಗಳಿಗಿರ್ಬೋದು, ತಹಶೀಲ್ದಾರ್ಗಿರ್ಬೋದು, ಇಲ್ಲಿನ ಸರ್ಕಾರಿ ಇನ್ಸ್ಪೆಕ್ಟರ್ಗಿರ್ಬೋದು, ಇಲ್ಲಿನ PSI ಆಗಿರ್ಬೋದು, ಅವರಿಗೆ ನೋಟಿಸ್ ಇಶ್ಯೂ ಅದು. ನೋಟಿಸ್ ಇಶ್ಯೂ ಆಗಿ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಮತ್ತು ತಹಶೀಲ್ದಾರ್ಗೆ ಅರೆಸ್ಟ್ ವಾರೆಂಟ್ ಆಯ್ತು.
ಮುಖ್ಯಾಧಿಕಾರಿಗಳಿಗೂ 2 ಸರಿ ಅರೆಸ್ಟ್ ವಾರೆಂಟ್ ಆಗಿ ಅವ್ರಿಗೆ ಅರೆಸ್ಟ್ ಮಾಡಿದ್ರು. ಅರೆಸ್ಟ್ ಮಾಡಿದ ಕೂಡಲೇ ನಾವೇನ್ ಮಾಡಿದೆವು, ಸೈಪನ್ ಸಾಬ್ ಖರ್ಚಿಗೆ ಮರಂಬೆ ಖರ್ಚಿಗೆ ಮಗ ಅವ ಈ ಕೋರ್ಟ್ ಕೇಸಿನ ಸಂಬಂಧ ಓಡಾಡ್ತಿದ್ದ. ಒಂದು 4ರಿಂದ 5 ತಿಂಗಳ ಹಿಂದೆ ಆ 84 ಮಂದಿ ಫಲಾನುಭವಿಗಳಿಗೆ ಮತ್ತು ಅವನಿಗೆ ಸಮಕ್ಷಮ ಕರೆಸಿ ಒಂದು ಕಾಂಪ್ರಮೈಸ್ ಮಾಡಿದೆವು, ಒಂದು ಸಂಧಾನ ಮಾಡಿದೆವು. ಸಂಧಾನ ಮಾಡಿದಾಗ ಅವ ಸೈಪನ್ ಸಾಬ್ ಖರ್ಚಿಗೆ ಒಪ್ಕೊಂಡಿದ್ದ, ಆಮೇಲೆ ಆ 84 ಮಂದಿ ಒಪ್ಕೊಂಡಿದ್ರು. ಒಪ್ಕೊಂಡ ಮೇಲೆ ಮುಂದೆ ಏನಾದ್ರಾಗ ರಾಜಕಾರಣ ಬೆರೀತು, ಏನು ಅವರು ಫಲಾನುಭವಿಗಳಿಗೆ ಬೇರೆ ವಿಚಾರಗಳು ಬಂದು ಏನಾಯ್ತು ಅನ್ನೋದು ನಮ್ಗೆ ಅವ್ರು ಏನು ಅದ್ರ ಬಗ್ಗೆ ಸವಿಸ್ತಾರವಾಗಿ ನಮ್ಮ ಜೊತೆ ಮಾತಾಡ್ಲಿಲ್ಲ. ಮುಂದೆ ನಾ 3-4 ಸರಿ ಆ ಸಂಧಾನಕ್ಕೇನು ಸಂಧಾನ ಏರ್ಪಡಿಸಿದಂತ ಪ್ರಮುಖರು ಏನು 23, 21, 22ನೇ ವಾರ್ಡಿನ ಪ್ರಮುಖರಿಗೆ ಕರೆಸಿ ನಾ ಮಾತಾಡಿದೆ. ಇಲ್ಲಪ್ಪ ನೀವು ಸಂಧಾನ ಮಾಡ್ಕೊಂಡು ಹೋಗಿರಿ, ಏನಾರು ಒಂದು ಸೆಟ್ರೇಟ್ ಮಾಡಮ್ಮು, ಬೇಕಾದ್ರೆ ಅವ್ರಿಗೆ ಒಂದು ಸ್ವಲ್ಪ ಏನಾರು ನಾವು ಹೆಲ್ಪ್ ಮಾಡ್ಲಕ್ಕೆ ಏನದ ಮ್ಯಾಕ್ಸಿಮಮ್ ಸರ್ಕಾರದಿಂದ ಏನೈತಿ ಪ್ರಯತ್ನ ಮಾಡಮ್ಮು, ಪುರಸಭೆಯಿಂದ ಏನು ಹೆಲ್ಪ್ ಮಾಡೋದು ಸಹಾಯ ಮಾಡಮ್ಮು ಅಂತ ನಾ ಅವ್ರಿಗೆಲ್ಲ ಕರ್ಸಿ ಹೇಳಿದೆ. ಕರ್ಸಿ ಹೇಳಿದ ಕೂಡಲೇ ಅವ್ರು ಮುಂದೆ ಏನು ಮಾಡಿದ್ರು, ಪುರಸಭೆ ಮುಂದೆ ಒಂದು ಧರಣಿ ಮಾಡಿದ್ರು. ಧರಣಿ ಮಾಡಿದಾಗ ನನ್ನ ಹೆಸರು ತೊಗೊಂಡು ಭಾಷಣ ಮಾಡಿದ್ರು, ಶಾಸಕರು ಸ್ಪಂದನೆ ಮಾಡಿಲ್ಲ, ಶಾಸಕರು ಇದು ಮಾಡಿಲ್ಲ, ಮಾಡ್ಲಿ ನಮ್ಮವ್ರು ಯಾರ ಲೋಕಲ್ ಯಾರ, ಅವ್ರಿಗೇನೋ ಮನ್ಸಿಗೆ ನೋವು ಆಗ್ಯದ, ಅದ್ರ ಸಂಬಂಧ ಅವರು ಸ್ಪಂದನೆ ಅವರು ಏನೋ ಪ್ರತಿಭಟನೆ ಮಾಡಿದ್ರು. ಪ್ರತಿಭಟನೆ ಆದ ನಂತರ ಮತ್ತೆ ನನ್ನ ಹತ್ರ ಬಂದ್ರು. ನನ್ನ ಹತ್ರ ಬಂದಂದ್ರ ನಾನು ಸರ್ಕಲ್ ಇನ್ಸ್ಪೆಕ್ಟರ, ತಹಶೀಲ್ದಾರ ಮತ್ತು ಪುರಸಭೆ ಮುಖ್ಯಾಧಿಕಾರಿಗಳು, ಪುರಸಭೆ ಅಧ್ಯಕ್ಷರು ನಾವು ಒಂದು ಮೀಟಿಂಗ್ ಮಾಡಿದೆವು. ಅವನಿಗೆ ನಾವು ಸಾಕಷ್ಟು ರೀತಿಯಿಂದ ಆಪ್ಷನ್ ಕೊಟ್ಟೆವು. ಯಾರಿಗೆ? ಸೈಪನ್ ಸಾಬ್ ಖರ್ಜಿ ಅನ್ನೋನು. ನೋಡಪ್ಪ, 1990ರಾಗ ಆಗಿನ ಶಾಸಕರು, ಆಗಿನ ಪುರಸಭೆ ಆಡಳಿತ ಹಕ್ಕುಪತ್ರ ಕೊಟ್ಟಾರ. ಅವರು ಇಲ್ಲಿವರೆಗೆ ನೀರಿನ ಕರ ಕಟ್ಟ್ಯಾರ, ಜಮೀನಿನ ಕರ ಕಟ್ಟ್ಯಾರ, ಕರೆಂಟ್ ಬಿಲ್ ಕಟ್ಟ್ಯಾರ, ಟ್ಯಾಕ್ಸ್ ಕಟ್ಟ್ಯಾರ, ಎಲ್ಲ ರೀತಿಯಿಂದ ಕಟ್ಟ್ಯಾರ. ಅವ್ರಿಗೆ ನೀ ತೊಂದರೆ ಕೊಡಬೇಡ. ಅದ್ರ ಬದಲಿಗೆ ನಿನಗ ಪುರಸಭೆ ವತಿಯಿಂದ ನಾವು ಜಮೀನು ಕೊಡಿಸ್ತೀವಿ. ಪುರಸಭೆದು ಈಗಾಗಲೇ ಜಮೀನು ಐತಿ, ಒಂದ್ ಕಡೆ 13 ಎಕರೆ ಒಂದ್ ಕಡೆ ಐತಿ, ಒಂದ್ ಕಡೆ ಎಷ್ಟೋ ಒಂದು 2-2 4-4 ಎಕರೆ ಜಮೀನುಗಳು ಅವ. ಆ ಜಮೀನ್ ಕೊಡಿಸಿ ನಿನಗೆ ನಾವು ಏನೇ ಮಾಡಿಕೊಡ್ತೀವಿ, ಆ ಬಡ ಜನರಿಗೆ ತೊಂದರೆ ಕೊಡಬೇಡ. ಅದು ಬಿಟ್ರೆ ನಾನು ನಮ್ಮಿಂದ ಏನ್ ಸಹಾಯ ಆಗ್ಬೇಕು, ಅದು ಬಿಟ್ರೆ ಸರ್ಕಾರದಿಂದ ಏನ್ ಸಹಾಯ ಆಗ್ಬೇಕು ಅನ್ನೋದು ನೀ ಬೇಕಾದ್ ಹೇಳು, ನಾವು ಮಾಡಿಕೊಡ್ತೀವಿ, ಈ ಕೇಸ್ ವಿಡ್ರಾಲ್ ಮಾಡ್ಕೋ ಅಂತ ಹೇಳಿ ನಾವು ಅವನಿಗೆ ಕನಿಷ್ಠ ಪಕ್ಷ ಅಂದ್ರೆ 8ರಿಂದ 10 ಸರಿ ನಾವು ಮನವಿ ಮಾಡ್ಕೊಂಡೆವು. ಮನವಿ ಮಾಡ್ಕೊಂಡಾಗ ಅವ ಇಲ್ಲ, ನಂದು ಸುಪ್ರೀಂ ಕೋರ್ಟ್ ಆರ್ಡರ್ ಆಗೈತಿ, ಜಮೀನ್ ನಂದೈತಿ 2 ಎಕರೆ 10 ಗುಂಟೆ, ಅವ್ರು ಹಂಚಿದ್ದೆ ತಪ್ಪು ಹಂಚಾರ, ಅದಕ್ಕೆ ಅದನ್ನ ಆ ಜಮೀನು ನನಗೆ ಬೇಕು ಅಂತ ಹೇಳಿ ಅವ ಹಠ ಹಿಡಿದು ನಮ್ಮೆಲ್ಲ ಮಾತಿಗೆ ಅವ ಮನ್ನಣೆ ಕೊಡ್ಲಿಲ್ಲ, ವಾಪಸ್ ಹೋದ. ವಾಪಸ್ ಹೋದ್ಮೇಲೆ ಈ ಒಂದು ವಾರದಿಂದ ಮತ್ತೊಮ್ಮೆ ರಾತ್ರಿ ನನ್ನ ಥಿಯೇಟರ್ ಆಫೀಸ್ನಾಗ ಮತ್ತೊಮ್ಮೆ ಕರೆಸ್ದೆ ಅವನಿಗೆ, ಯಾರಿಗೆ? ಸೈಪನ್ ಸಾಬ್ ಕರ್ಜಿಗೆ ಕರೆಸಿ ರಾತ್ರಿ 12:30 1 ಗಂಟೆ ತನಕ ಅವನಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡೆವು. ಎಲ್ಲ ರೀತಿ ರಿಕ್ವೆಸ್ಟ್ ಮಾಡ್ಕೊಂಡೆವು, ಎಲ್ಲ ಥರ ಅವನಿಗೆ ಸಹಾಯ ಮಾಡ್ತೀವಿ ಅಂತ ಹೇಳಿದ್ವು. ಒಟ್ಟು ಆ ಜಮೀನ ಅವ್ರಿಗೆ ಇದ್ದವ್ರಿಗೆ ನೀ ಬಿಟ್ಟು ಕೊಡ್ಲಿಕ್ಕೆ ಲೋಕಲ್ ಇದಿ, ಪಾಪ ಅವ್ರು 30-40 ವರ್ಷದಿಂದ ಅಲ್ಲಿ ಸಂಸಾರ ಮಾಡ್ಯಾರ, ಮನಿ ಕಟ್ಟ್ಯಾರ, ಎಲ್ಲ ಮಾಡ್ಯಾರ, ನೀ ಅವ್ರಿಗೆ ತೊಂದ್ರೆ ಕೊಡ್ಬೇಡ, ಅದ್ರ ಬದಲಾಗಿ ನಿನಗೆ ಏನು ಸಹಾಯ ಮಾಡ್ಬೇಕು ಹೇಳು, ನೀವೊಂದು ಆಫರ್ ಇಡು, ಅದ್ರ ಪ್ರಕಾರ ನಾವು ಮಾಡ್ತೀವಿ ಅಂತ ಹೇಳಿದಾಗ ಅವ ಒಟ್ಟ ಸಂಧಾನ ಇಲ್ರಿ, ನಾ ಯಾಕೆ ಕಾಲಕ್ಕೂ ಆ ಜಮೀನು ಬಿಡುದಿಲ್ಲ, ನಂದು 2 ಎಕರೆ 10 ಗುಂಟೆ ಜಮೀನು ನನಗೆ ಕುಲ ಆಗ್ಬೇಕು, ನೀವೇನ್ ನಮಗೆ ಜಮೀನು ಕೊಡ್ಲತ್ತಿಲ್ರಿ, ಸುಪ್ರೀಂ ಕೋರ್ಟ್ನಾಗ ಆರ್ಡರ್ ಆಗ್ಯದ, ಹೈಕೋರ್ಟ್ನಾಗ ಆರ್ಡರ್ ಆಗ್ಯದ, ಕೋರ್ಟಿನ ಆದೇಶ ಪ್ರಕಾರ ನಮ್ಗೆ ಆರ್ಡರ್ ಆಗೈತಿ, ನಾವು ಆರ್ಡರ್ ಪ್ರಕಾರ ನಾವು ಜಮೀನು ಖಾಲಿ ಆಗೇಬೇಕ್ರಿ, ಅದು ಕೋರ್ಟಿಗೆ ಬಿಟ್ಟು ವಿಷಯ ರೀ ಅಂತೇಳಿ ಸಭೆದಂದು ಎದ್ದು ಹೋಗ್ಬಿಟ್ಟ. ಎದ್ದು ಹೋದ್ಮೇಲೆ ನಾ ಬೆಂಗ್ಳೂರ್ಗೆ ಹೋದೆ. ಬೆಂಗ್ಳೂರ್ಗೆ ಹೋದ್ಮೇಲೆ ಇವ್ರೊಂದು ಬಸ್ ತೊಗೊಂಡು ಬಂದಿದ್ರು. ಯಾರು ಒಂದು 15 25 30 ಮಂದಿ, ಒಂದು 5-6 ಮಂದಿ ಪ್ರಮುಖರು, ಒಂದು 15-20 ಮಂದಿ ಹೆಣ್ಮಕ್ಳು ಎಲ್ಲಾರು ಬಂದಿದ್ರು. ಅವ್ರು ಕೂಡ 1 ಗಂಟೆ ಸಭೆ ಮಾಡಿದ್ನ. 1 ಗಂಟೆ ಸಭೆ ಮಾಡಿ ನಾ ಏನು ಅವ್ರಿಗೆ ಆಶ್ವಾಸನೆ ಕೊಟ್ಟಿನಿ, ಇನ್ನೂ ಕಾಲ್ ಮಿಂಚಿಲ್ಲ. ನನ್ನ ಅಂದಾಜು 5ನೇ ತಾರೀಕಿನ ದಿವಸ ಅವ್ರು ನಾನು ಭೇಟಿಯಾಗಿದ್ದು. 5ನೇ ತಾರೀಕಿಗೆ ಭೇಟಿ ಆದಾಗ ನಾ ಏನು ಹೇಳಿದೆ, ಇನ್ನೂ ಕಾಲ್ ಮಿಂಚಿಲ್ಲ, ನಾ ಇವತ್ತೇ ಕೂತು ಬೆಂಗಳೂರಿನಿಂದ ಸಿಂದಗಿ ಬರ್ತೀನಿ, ಇನ್ನೂ ಅವನಿಗೆ ಕರೆಸ್ತೀನಿ, ನನ್ನ ಮನೆ ದೇವರು ಪ್ರಮಾಣ ಮಾಡಿ ಹೇಳ್ತೀನಿ, ನಾ ಇನ್ನೂ ಕೊನೆ ತನಕ ಸಂಧಾನ ಮಾಡ್ಲಿಕ್ಕೆ ನಾ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀನಿ, ನನ್ನ ಮ್ಯಾಲ ಭರವಸೆ ಇಡ್ರಿ ನೀವು ಅಂತೇಳಿ ನಾ ಹೇಳಿದಾಗ ಅವರು ಸಂತೋಷದಿಂದ ಒಪ್ಕೊಂಡು ವಾಪಸ್ ಬೆಂಗಳೂರಿಂದ ಬಂದರು. ಬಂದ ಕೂಡಲೇ 7ನೇ ತಾರೀಕಿಗೆ 6ನೇ ತಾರೀಕಿಗೆ ನಮ್ಮ ತೋಟದಾಗ, ನಮ್ಮ ಸಿಂದಗಿ ನಮ್ಮ ತೋಟದಾಗ ಅವನ ಮಗನಿಗೆ ಮತ್ತು ಅವನ ಜೊತೆ ಇರೋಂಥ ಇನ್ನೊಬ್ರು ಅವ್ರು ಕೂಡ ಇರೋಂಥ ಒಂದು 3-4 ಮಂದಿ ಪ್ರಮುಖರಿಗೆ ನಾ ಮತ್ತೆ ಕರೆಸಿದೆ. ಕರ್ಸು ಕೂಡಲೇ ಅವು ಇವರು ಎಲ್ಲರೂ ಯಾರು ಫಲಾನುಭವಿಗಳು ಪರವಾಗಿದ್ದವರು ಎಲ್ಲರೂ ಇದ್ರು. ಇದ್ದಾಗ ನಾ ಅವನಿಗೆ ಮತ್ತೆ ಭಾಳ ಕನ್ವಿನ್ಸ್ ಮಾಡಿ ಹೇಳಿದೆ, ನಿಂದು ಏನು ಕಂಡೀಷನ್ ಐತಿ ಹೇಳು, ಈ ತೆರವುಗೊಳಿಸೋ ಕಾರ್ಯಕ್ರಮ ಮಾಡೋದು ಬೇಡ ನೋಡು ಅಂತ ಹೇಳಿ ಬೇಕಾದ್ ಹೇಳಿದ್ರು. ಅವನ ಮಗ ಒಪ್ಲಿಲ್ಲ. ಆಮೇಲೆ ನಿನ್ನ ತಂದಿಗಾರೆ ಫೋನ್ ಹಚ್ಕೊಡಪ್ಪ, ನಾ ಮಾತಾಡ್ತೀನಿ, ಇನ್ನೊಂದು ಸ್ವಲ್ಪ ಏನಾರು ಕೂತ್ ಚರ್ಚೆ ಮಾಡಮ್ಮ ಅಂತೇಳಿ ಅವ್ರ ಲಾಯರ್ ಕೂಡ ಮಾತಾಡಿದೆ. ಯಾರು ಲಾಯರ? ಖರ್ಜಿಗೆ ಅವ್ರ ಲಾಯರ್ ಜೊತೆ. ನೋಡ್ರಿ ವಕೀಲ್ರ, ಏನಾರು ಮಾಡಿ ಒಂದು ಸೆಟ್ರೇಟ್ ಮಾಡ್ರಿ, ನಾ ಇರ್ತೀನಿ, ಇದಕ್ಕೆ ಬಿಡ್ಲ, ಎಲ್ಲ ಜವಾಬ್ದಾರಿ ನಾ ತೋತೀನಿ, ಏನ್ ಬೇಕಾದ ಕಂಡೀಷನ್ ಇಟ್ಟರು ನಾ ಜವಾಬ್ದಾರಿ ತೋತೀನಿ, ಇದು ನೀವು ಮಧ್ಯಸ್ಥಿಕೆ ವಹಿಸಿ ಬಗೆಹರಿಸಿರತ್ತೆ. ಅವ್ರ ಲಾಯರ್ಗೂ ಮಾತಾಡಿದೆ. ಅವ್ರ ಲಾಯರು ಒಳ್ಳೆ ರೀತಿ ಸ್ಪಂದನೆ ಮಾಡಿಲ್ರಿ, ನನ್ಗ ಫೋನ್ನಾಗ ಸಿಕ್ಕಿಲ್ಲ, ಸ್ವಿಚ್ ಆಫ್ ಇಟ್ಟ ನನ್ನ ಫೋನ್, ಅವ ಫೋನ್ ಆನ್ ಆಯ್ತಂದ್ರೆ ನಾನು ನಿಮ್ಮ ಜೊತೆ ನಾ ಮಾತಾಡಿಸ್ತೀನಿ, ನಿಮ್ ಕರ್ಕೊಂಬಂದು ಭೇಟಿ ಮಾಡಿಸ್ತೀನಿ ಅಂತ ಅವ್ರ ವಕೀಲರು ನಾನು ಭರವಸೆ ಕೊಟ್ಟರು. ಇದಾದ ನಂತರ ಆ 7ನೇ ತಾರೀಕಿಗೆ ರಾತ್ರಿ 1 ಗಂಟೆ ತನ, 7ನೇ ತಾರೀಕು 8ನೇ ತಾರೀಕಿಗೆ ತೆರವುಗೊಳಿಕೆ ಪ್ರಾರಂಭ ಆಗೈತಿ. 7ನೇ ತಾರೀಕಿಗೆ ರಾತ್ರಿ 1ರಿಂದ 2, ರಾತ್ರಿ 2ರ ತನಕ ನಾನು, ತಹಶೀಲ್ದಾರ, CPI, PSI, ಆಮೇಲೆ ಪುರಸಭೆ ಮುಖ್ಯಾಧಿಕಾರಿಗಳು ಎಲ್ಲ ರೀತಿಯಿಂದ ಅವನಿಗೆ ನಾವು ಅವನಿಗೆ ಕರೆಸ್ಬೇಕು, ಅವನ ಜೊತೆ ಮಾತಾಡ್ಬೇಕಂತೇಳಿ ರಾತ್ರಿ 2ರ ತನಕ ಪ್ರಯತ್ನ ಮಾಡಿದೆವು. ಅವನ ಮಗನೂ ಫೋನ್ ಸ್ವಿಚ್ ಆಫ್ ಇಟ್ಟ, ಅವನು ಫೋನ್ ಸ್ವಿಚ್ ಆಫ್ ಇಟ್ಟ. ಆಮೇಲೆ ಅವ್ರು ಅವನ ಜೊತೆ ಇರೋಂಥ ಮೀಡಿಯೇಟರ್ ಏನಾರಲ್ಲ, ಅವರು ಕರ್ಕೊಂಬರ್ತೀವಿ ಅಂತ ಭರವಸೆ ಕೊಟ್ಟು ಅವರು ರಾತ್ರಿ 9ರಿಂದ ಅವರು ಸ್ವಿಚ್ ಆಫ್ ಇಟ್ರು. ಮತ್ತು 2 ಗಂಟೆಗೆ ಹೋಗಿ ಮಲ್ಕೊಂಡು ಮುಂಜಾನೆ 7:30 8 ಗಂಟೆಗೆ ನನಗೆ ಸೈಪನ್ ಸಾಬ್ ಖರ್ಚಿಗೆ ಫೋನ್ ಹಚ್ಚದ, ಮಾಲಕರ ನೀವು ಒಟ್ಟ ಎಂಟ್ರಿಫೇರ್ ಆಗ್ಬೇಡ್ರಿ, ಇದ್ರಾಗ ಜಮೀನು ನಂದೈತ್ರಿ, ನಾ 25 ವರ್ಷ ಒಂಟಗಾಲ್ ಮೇಲೆ ನಿಂತು ಕೋರ್ಟ್ನಾಗ ಹೋರಾಟ ಮಾಡೀನಿ, ನನ್ನ ಹೆಸರಲ್ಲೇ ಆಗೈತಿ, ನಾ ತೆರವುಗೊಳಿಸ್ಲಾರೆ ಮತ್ತೊಂದು ನನಗೆ ಆದಿಲ್ಲ, ಅದಕ್ಕೆ ದಯವಿಟ್ಟು ನೀವು ನನಗೆ ಕ್ಷಮ ಮಾಡ್ರಿ, ನೀವು ಸಂಧಾನಕ್ಕೆ ಒಟ್ಟ ಪ್ರಯತ್ನ ಮಾಡಬೇಡ್ರಿ, ನಾ ಯಾವ ಕಾಲಕ್ಕೂ ಸಂಧಾನ ಆಗೋದಿಲ್ಲ ಅಂತೇಳಿ ಫೋನ್ ಇಟ್ಟ. ಇದು ಆಗಿದ್ದು ಸ್ಟೋರಿ. ಇದು ಒಂದು. ನನ್ನ ಮೇಲೆ ಆಪಾದನೆ ಮಾಡ್ತಾರ ತಲಕ ನಾ ಹಕ್ಕುಪತ್ರ ಹಂಚದವಲ್ಲ, ಆಮೇಲೆ ನಾ ಕೋರ್ಟಿಗೆ ಬಡ್ದಾಡ್ದವಲ್ಲ. ನಾ ಹಿಂದಿನ ಶಾಸಕರ ಬಗ್ಗೆ, ಹಿಂದಿನ ಅಧಿಕಾರಿಗಳ ಬಗ್ಗೆ, ಹಿಂದಿನ ಅಧ್ಯಕ್ಷರ ಬಗ್ಗೆ ನಾ ಯಾರ ಬಗ್ಗೆನೂ ನಾ ಕಮೆಂಟ್ ಮಾಡೋದಿಲ್ಲ, ನಾ ಯಾರ ಬಗ್ಗೆನೂ ಆಪಾದನೆ ಮಾಡೋದಿಲ್ಲ. ಅವಾಗಿನ ಸರ್ಕಾರ ಅವಾಗ 8 ಎಕರೆ 35 ಗುಂಟೆ ಜಮೀನ್ದಾಗ ಅವರು ಅವಾಗಿನ ಆಡಳಿತ ಹಂಚಿರ್ಬೋದು, ಲೀಗಲ್ ಐತೆ ಅಂತೇಳಿ ಅವ್ರಿಗೆ ಹಕ್ಕುಪತ್ರ ಕೊಟ್ಟಾರ. ಆದ್ರೆ ಇವ ಮುಂದೆ ನಂದು 2 ಎಕರೆ 10 ಗುಂಟೆ ಐತೆ ಅಂತೇಳಿ ಅವ ಏನು ಕೋರ್ಟಿಗೆ ಹೋಗ್ಯಾನ. ಕೋರ್ಟಿಗೆ ಹೋದಾಗ ಕ್ಷಣ ಏನೈತಿ, ಇವತ್ತ ಪುರಸಭೆ ಅಧಿಕಾರಿಗಳಲ್ಲಿ ತಾಲೂಕು ಆಡಳಿತ ಅಲ್ಲಿ ಒಳ್ಳೆ ರೀತಿಯಿಂದ ಹೋರಾಟ ಮಾಡಿಲ್ಲ ಅಂತ ಅನ್ನೋದು ನನ್ನ ವೈಯಕ್ತಿಕ ಅನಿಸಿಕೆ. ಆದ್ರೆ ನಾ 2023ರಾಗ ನಾ MLA ಆಗಿ ಬಂದ್ಮೇಲೆ ಇವ್ರಿಗೆ ಏನು ನೋಟಿಸ್ ಕೊಟ್ಟರು, ಯಾರಿಗೆ ಸಿಂದಗಿ ಕೋರ್ಟ್ನವರು ಅಧಿಕಾರಿಗಳಿಗೆ ಏನು ನೋಟಿಸ್ ಕೊಟ್ಟರು, ನೀವು ತೆರವುಗೊಳಿಸ್ಬೇಕು, ತೆರವುಗೊಳಿಸ್ಲಿಕ್ಕಂದ್ರೆ ನಿಮ್ಮ ಮ್ಯಾಲ ಅರೆಸ್ಟ್ ವಾರೆಂಟ್ ಆಗ್ತದ ಅಂದ್ಮೇಲೆ ಇವ್ರು ನಾನು ಕೂಡ ಸಂಪರ್ಕದಾಗ ಬಂದಾರ. ಅದಕ್ಕಿಂತ ಮುಂಚೆ ನನ್ನ ಬಲ್ಲಿ ಈ ಜಮೀನ್ ಬಗ್ಗೆ ಆಗಲಿ, ಈ ಜಮೀನಿನ ಕೋರ್ಟಿನ ವ್ಯಾಜ್ಯದ ಬಗ್ಗೆ ಆಗಲಿ, ಈ ಜಮೀನಿನ ವಿವಾದದ ಬಗ್ಗೆ ಆಗಲಿ, ಅಲ್ಲಿ ಫಲಾನುಭವಿಗಳು ನಾನು ಭೇಟಿಯಾಗಿಲ್ಲ, ಅಲ್ಲಿ ಲೀಡರ್ಸ್ಗಳು ಭೇಟಿಯಾಗಿಲ್ಲ, ಅದ್ರ ಬಗ್ಗೆ ನನಗೆ ಕಲ್ಪನಾನೇ ಇಲ್ಲ. ಆಮೇಲೆ ಇಲ್ಲಪ್ಪ ನಿಮ್ಮ ತಂದೆಯವ್ರ ಕಾಲದಾಗ ಹಕ್ಕುಪತ್ರ ಹಂಚಾರ, ನಿಮ್ಮ ತಂದೆಯವ್ರ ಕಾಲದಾಗ ಆ ಜಮೀನ್ ತೊಗೊಂಡಾರ, ನಿಮ್ಮ ತಂದೆಯವ್ರ ಕಾಲದಾಗ ಪುರಸಭೆ ಇದ್ದಾಗ ಮಾಡ್ಯಾರ, ನಾವು ಯಾವ್ದ್ರಾಗೂ ಎಂಟರ್ಫಿಯರ್ ಆಗಿಲ್ಲ. ನಂದು ಪ್ರಾಮಾಣಿಕ ಪ್ರಯತ್ನ ಏನಿತ್ತಪ್ಪ ಅಂತಂದ್ರೆ ಅವ್ರು 84 ಮಂದಿ ಉಳಿಸ್ಬೇಕು, ಆಮೇಲೆ ಇವನಿಗೆ ನ್ಯಾಯ ಒದಗಿಸ್ಬೇಕು. ಯಾರಿಗೆ? ಸೈಪನ್ ಸಾಬ್ ಕರ್ಜಿಗೂ 24 ವರ್ಷ ಅವನು ಓಡಾಡ್ಯಾನ, ಜಮೀನ್ ನಂದದ ಅಂತೇಳಿ ಅವನು ಪ್ರೂವ್ ಆಗ್ಯದ, ಅವನಿಗೆ ನ್ಯಾಯ ಒದಗಿಸ್ಬೇಕು. ಇದ್ದ 84 ಮಂದಿಗೆ ಅಲ್ಲೇ ವಾಸ ಮಾಡುವಂತ ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ನಾ ಕೊನೆಯವರೆಗೆ ಹೋರಾಟ ಮಾಡೀನಿ. ಆದ್ರೆ ಇದು ಏನಾಯ್ತು, ಒಂದು ವೈಯಕ್ತಿಕ ಲ್ಯಾಂಡ್ ಓನರ ಪ್ಲಸ್ ಏನೈತಿ ಸರ್ಕಾರದ ಮಧ್ಯೆ, ಸರ್ಕಾರ ಮತ್ತು ಸರ್ಕಾರದ ಮಧ್ಯೆ ಇತ್ತಂದ್ರ ಅಶೋಕ್ ಮನಗೂಳಿ ಮೇಲೆ ಆಪಾದನೆ ಕೊಡ್ಲಿ, ಸರ್ಕಾರ ಮತ್ತು ಸರ್ಕಾರದ ಮಧ್ಯೆ ವ್ಯಾಜ್ಯ ಇತ್ತಂದ್ರೆ ನನ್ನ ಮೇಲೆ ಆಪಾದನೆ ಕೊಡ್ಲಿ, ನಾ ಹೊತ್ಕೋತೀನಿ. ಸರ್ಕಾರ ಮತ್ತು ಒಬ್ಬ ವೈಯಕ್ತಿಕ ಒಬ್ಬ ವ್ಯಕ್ತಿ ನಮ್ಮ ನಡವರ್ಕಿರುವಂತ ವ್ಯಾಜ್ಯ ಇದು. ಇದರಿಂದಾಗಿ ಇವತ್ತು ಆಪಾದನೆ ಮಾಡ್ಬೋದು, ನನ್ನ ಮೇಲೆ ಟೀಕೆ ಟಿಪ್ಪಣಿ ಇರ್ಬೋದು, ಆದ್ರೆ ನಾವೊಂದು ನೈಜ ಮತ್ತು ಅಷ್ಟೇ ಪ್ರಾಮಾಣಿಕತೆಯಿಂದ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಕ್ ಬಯಸ್ತಾ ಇದ್ದೀನಿ. ಇದರಲ್ಲಿ ಈ ವಿಷಯದಲ್ಲಿ ಆ 84 ಮಂದಿಗೆ ನಾ ಇದ್ದ ಜಮೀನಾಗೆ ಉಳಿಸ್ಬೇಕಂತೇಳಿ ಪ್ರಾಮಾಣಿಕವಾದ ಪ್ರಯತ್ನ ಮಾಡೀನಿ. ಅದ್ರ ಜೊತೆಗೆ ಆ ಜಮೀನು ಉಳಿಸ್ಕೋಬೇಕಂತ ಅಂತ ಪ್ರಯತ್ನ ಮಾಡಿದಂತ ಸೈಪನ್ ಸಾಬ್ ಕರ್ಜಿಗೂ ನ್ಯಾಯ ಒದಗಿಸ್ಬೇಕಂತ ಪ್ರಯತ್ನ ಮಾಡೀನಿ. ನ್ಯಾಯ ಅಂದ್ರೆ ಅಲ್ಟರ್ನೇಟಿವ್ ನ್ಯಾಯ. ಆ ಜಮೀನ್ ಬಿಟ್ಟು ನೀ ಏನ್ ಕಂಡೀಷನ್ ಹೇಳ್ತೀವಿ ಹೇಳು, ಒಂದು 13 ಎಕರೆ ಜಮೀನು ಇತ್ತು ಸುಣ್ಗಾರವ್ರ ತೋಟದ ಬತ್ತೆ ಮುನ್ಸಿಪಾಲ್ಟಿದು. ನಾ ಏನ್ ಹೇಳ್ದೆ, ಅವು ನಾವು ತಹಸೀಲ್ದಾರ್ ನಿನಗೆ 4 ಎಕರೆ ಜಮೀನು ಕೊಡಿಸ್ತೀವಿ, ಅದ್ರಾಗ ಏನೇ ಮಾಡಿ ಕೊಡ್ತೀವಿ ನಿನಗೆ, ಆ ಜಮೀನು ಬಿಟ್ಬಿಡು, ಮುನ್ಸಿಪಾಲ್ಟಿ ಜಮೀನು ಐತಿ ಅದೇ 4 ಎಕರೆ ಕೊಡ್ತೀವಿ ಅಂತಂದ್ರು ಅವ್ನು ಒಪ್ಲಿಲ್ಲ. ನಾವು ಯಾವ ಹುಡುಕಿದ್ದು ಅವು ಭಾಳ ಭಾಳ ಕಂಡೀಷನ್ ಅವನು ಇಟ್ಟ, ನಾವು ಎಲ್ಲ ಒಪ್ಕೊಂಡೆವು. ಅವ್ರು ಬಡವ್ರು ಇದ್ರು, ಕೂಲಿ ಕಾರ್ಮಿಕರಿದ್ರು. ಅವ ಕೊಟ್ಟಂತ ಅವಧಿಗೆ ಅವ ಕೊಟ್ಟಂತ ಕಂಡೀಷನ್ಕ ಅವ್ರಿಗೆ ಅದು ಹೊಂದಾಣಿಕೆ ಮಾಡ್ಕೊಳ್ಳೋದು ಆಗ್ಲಿಲ್ಲ. ಅದ್ರ ಸಂಬಂಧ ಒಂದ್ ಸ್ವಲ್ಪ ಇದರಿಂದ ಹಿನ್ನಡೆ ಆಗೈತಿ.
ಈಗ ಅವರು 84 ಕುಟುಂಬಗಳು ಬೀದಿಗೆ ಬಂದಿದ್ದಾರೆ ಸರ್. ಅವ್ರಿಗೆ ಮುಂದೆ ಏನಾದರೂ ಸಹಾಯ ನಿರೀಕ್ಷೆ ಸರ್ಕಾರದ ವತಿಯಿಂದ?
ಸಹಾಯ ನಿರೀಕ್ಷೆ ಅಂತಂದ್ರ ಈಗ ಆಶ್ರಯ ಸಮಿತಿಗೆ ಅಪ್ರೋಚ್ ಆಗ್ಬೇಕು ಅವರು. ಆಶ್ರಯ ಸಮಿತಿಯಾಗ ಈಗ ಅಂತರ್ಗಂಗಿ ದಾರಿಗೆ ಸಿಂದಗಿ ಪುರಸಭೆ ಅವ್ರು 10 ಎಕರೆ ಜಮೀನು ತೊಗೊಂಡಿದ್ದು ಐತಿ. ಅದ್ರಾಗ ಈಗಾಗಲೇ 411 ಪ್ಲಾಟ್ ಮಂಜೂರಾಗ್ಯಾವ. 186 ಮಂದಿಗೆ ಹಕ್ಕುಪತ್ರ ಕೊಟ್ಟೈತಿ. ಉಳಿದಂತ ಫಲಾನುಭವಿಗಳಿಗೆ ಹಕ್ಕುಪತ್ರ ಕೊಡ್ಬೇಕು, ಇದು ಅವರಿಗೆ ನಿವೇಶನ ಕೊಡ್ಬೇಕಂತೇಳಿ ಒಂದು 6 ತಿಂಗಳಿಂದ ಒಂದು 8 ತಿಂಗಳಿಂದ ಒಂದು ಅರ್ಜಿ ಆಹ್ವಾನ ಮಾಡಿತ್ತು. ಅದಕ್ಕೆ ಸಾವಿರಾರು ಮಂದಿ ನಿವೇಶನ ರೈತ ಬಡವರು ಅರ್ಜಿ ಹಾಕ್ಯಾರ. ಇವರು ಅದಕ್ಕೆ ಅರ್ಜಿ ಹಾಕ್ಬೋದು. ಆಮೇಲೆ ಸರ್ಕಾರ ಗೈಡ್ಲೈನ್ಸ್ ಏನೈತಿ ಅಂತಂದ್ರೆ, ಯಾವುದೇ ನಿವೇಶನ ಹಂಚ್ಬೇಕಾಗಿತ್ತಂದ್ರೂ ಕೆಟಗರಿ ಐತಿ. ಕೆಟಗರಿ ವೈಸ್ ಅಲ್ಪಸಂಖ್ಯಾತರು ಕೊಡ್ಬೇಕು, ದಲಿತರು ಕೊಡ್ಬೇಕು, ಹಿಂದುಳಿದ ವರ್ಗದವ್ರು ಕೊಡ್ಬೇಕು, ಜನರಲ್ದವ್ರು ಕೊಡ್ಬೇಕು. ಆ ಕೆಟಗರಿ ವೈಸ್ ಎಷ್ಟು ಉಳಿತಾವ ಅದರಲ್ಲಿ ಏನಾರ ಅವ್ರಿಗೆ ಸಹಾಯ ಮಾಡ್ಬೋದು.
ಸರ್, ಇದು ಕಾನೂನಿನ ಚೌಕಟ್ಟಿನ ಹೊರತಾಗಿ ಒಂದು ಮಾನವೀಯತೆಯ ದೃಷ್ಟಿನ ನೆಲೆಗಟ್ಟೆ ನೋಡೋದಾದ್ರೆ ಸರ್, ಅವರು ಒಂದು 20 ಲಕ್ಷ 30 ಲಕ್ಷ ಹಿಂಗೆಲ್ಲ ಖರ್ಚು ಮಾಡ್ಕೊಂಡು ಒಂದು ಮನೆಗಳನ್ನು ಕಟ್ಟಿದ್ದಾರೆ ಸರ್. ಅದು ಧ್ವಂಸ ಮಾಡಿದ್ರೆ ಯಾರಾದ್ರೂ ನೋಡಿದ್ರೆ ಅದನ್ನು ಭಾವುಕರಾಗಿ ಕಣ್ಣೀರು ಹಾಕೊಂಡು ಮನಸ್ಸಿಗೆ ಸಂಕಟ ಆಗುತ್ತೆ ಸರ್. ಸೊ ಅವ್ರು ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ ಅಂತೇಳಿ ಒಂದು ಬದಿಗಿಟ್ರೆ ನೀವು ಅವ್ರಿಗೆ ಯಾವ ರೀತಿ ಭರವಸೆ ಕೊಡ್ತೀರಿ, ಸಾಂತ್ವನ ಹೇಳ್ತೀರಿ ಮತ್ತೆ ಅವ್ರ ಜೊತೆಗೆ ಇರ್ತೀರಾ ಅಥವಾ ಅವರನ್ನ ಕಷ್ಟಗಳನ್ನ ದೂರ ಮಾಡೋ ಪರಿಹಾರ ಕಂಡ್ಕೊಳ್ತೀರಾ?
ಅವ್ರ ಆರೋಪ, ಅವ್ರ ಸಂಕಟ ಸಂಬಂಧ ಆರೋಪ ಮಾಡ್ಲತ್ತಾರ, ನನ್ಗೆ ಅರ್ಥ ಆಗ್ತೈತಿ, ಅದು ನನಗೆ ಅರ್ಥ ಆಗ್ತೈತಿ. ಆದ್ರ ಒಬ್ಬ ಜನಪ್ರತಿನಿಧಿ, ಒಬ್ಬ ಸಿಂದಗಿ ಆಡಳಿತ, ಇದೆಲ್ಲಕ್ಕಿಂತ ಹೆಚ್ಚಿಗೆ ಯಾವುದು ಕೋರ್ಟ ಕಾನೂನು. ಇದು ಪುರಸಭೆ ಅಲ್ಲಿ, ತಹಸೀಲ್ದಾರ್ ಅಲ್ಲಿ, DC ಅಲ್ಲಿ ಮಾಡಿದ್ದ ಆರ್ಡರ್ ಅಲ್ಲ. ಇದು ಯಾರು ಆರ್ಡರ್ ಮಾಡ್ಯಾರ ಅಂತಂದ್ರೆ ಸುಪ್ರೀಂ ಕೋರ್ಟ್ದವ್ರು ಆರ್ಡರ್ ಮಾಡ್ಯಾರ. ಸುಪ್ರೀಂ ಕೋರ್ಟಿಗೆ ಮಾನ್ಯತೆ ಕೊಡಬೇಕಲ್ಲ. ನಾವೆಲ್ಲರೂ ಕೋರ್ಟ್ಗಿಂತ ನ್ಯಾಯಕ್ಕಿಂತ ನ್ಯಾಯಾಂಗಕ್ಕಿಂತ ಹೆಚ್ಚ as per Supreme Court order ಅದಾಗೈತಿ. ಇದ್ರಾಗ ಲೋಕಲ್ ಆಡಳಿತದವ್ರು ಏನಾರ ಇಂಟರ್ಫಿರೆನ್ಸ್ ಮಾಡಿ ನೀವು ತೆರವುಗೊಳಿಸ್ಬೇಕು, ನಿಮ್ದು ಅದು ಇಲ್ಲಿಗಲ್ ಐತಿ, ನೀವು ಇಲ್ಲಿಗಲ್ ಅಲ್ಲಿ ಇದೀರಿ ಅಂತೇಳಿ ಸ್ಥಳೀಯ ಆಡಳಿತ ಯಾವಾಗಲೂ ಅವ್ರ ಪರವಾಗಿನೇ ಐತಿ. ಆದ್ರೆ ಕೋರ್ಟ್ ಅವ ಜಮೀನ್ದಾರ್ ಪರವಾಗಿ ಕೋರ್ಟ್ ಮಾಡ್ಯದ, ಕೋರ್ಟಿನ ಆದೇಶ ಮನ್ನಣೆ ಮಾಡ್ಯಾರ ಹೊರತು ಇದ್ರಾಗ ಯಾರ್ದು ದುರುದ್ದೇಶ ಇಲ್ಲ.
ಅವರಿಗೆ 84 ಮಂದಿಗೆ ತೊಂದರೆ ಕೊಡ್ಬೇಕು, ನೋವು ಕೊಡ್ಬೇಕು, ಅವ್ರ ಶೆಡ್ಗಳ ಕಿತ್ತಿಸ್ಬೇಕು, ಅವ್ರ ಮನೆ ಕಿತ್ತಿಸ್ಬೇಕಂತ ಅನ್ನೋದು ಯಾರ ಬಲ್ಲಿ ಭಾವನೆ ಇಲ್ಲ. ಯಾವ ಅಧಿಕಾರಿಗಳ ಬಲ್ಲಿ ಇಲ್ಲ, ಯಾವ ಜನಪ್ರತಿನಿಧಿಗಳ ಬಲ್ಲಿ ಇಲ್ಲ, ಯಾವ ಜನಸಾಮಾನ್ಯರ ಬಲ್ಲಿ ಇಲ್ಲ. ಇವತ್ತು ಕೋರ್ಟ್ ಅಂತಂದ್ರೆ ನಾವು ಲಾಸ್ಟ್ ನಾವು ಕೋರ್ಟಿಗೆ ನಾವು ಮನ್ನಣೆ ಕೊಡ್ಬೇಕಲ್ಲ. ಹೈಕೋರ್ಟ್ನಾಗ ಅವ್ನ ಪರವಾಗಿ ಆಗ್ಯದ, ಸುಪ್ರೀಂ ಕೋರ್ಟ್ನಾಗ ಅವ್ನ ಪರವಾಗಿ ಆಗ್ಯದ, ಸಿಂದಗಿ ಕೋರ್ಟ್ನಾಗ ಅವ್ನ ಪರವಾಗಿ ಆಗ್ಯದ. ಈಗ ಕೋರ್ಟಿಗೆ ಮನ್ನಣೆ ಕೊಟ್ಟು ಈ ಕಾರ್ಯಾಚರಣೆ ಆಗ್ಯದ ಹೊರತು ಇದರಲ್ಲಿ ಯಾರ್ದು ವೈಯಕ್ತಿಕ ಹಿತಾಸಕ್ತಿ ಯಾರ್ದು ಇಲ್ಲ.
ಸರ್, ನಿನ್ನೆ ತಹಸೀಲ್ದಾರ್ ನೇತೃತ್ವದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ ಮತ್ತು ಮುಖ್ಯಾಧಿಕಾರಿಗಳು ಇರ್ತಾರೆ, CPI ಇವರು ಇರ್ತಾರೆ ಮತ್ತು ಸರ್ಕಾರಿ ಅಭಿಯೋಜಕರಾದಂಥ ವಕೀಲರು ಸಹ ಅಲ್ಲಿ ಇರ್ತಾರೆ ಸರ್. ಅವರು ಇವರಿಗೆ ನಾವು ಆಶ್ರಯ ಕಮಿಟಿಯಲ್ಲಿ ನಾವು ಶಾಸಕರ ಅಧ್ಯಕ್ಷರಾಗಿರ್ತಾರೆ, ಅವ್ರ ನೇತೃತ್ವದಲ್ಲಿ ಒಂದು ಜಾಗ ಕೊಡ್ತೀವಿ, ಒಂದು ಫ್ಲಾಟ್ ಕೊಡ್ತೀವಿ, ಅದ್ರ ಭರವಸೆ ನೀಡ್ತಾರೆ ಸರ್. ಅದು ಟೈಮ್ ಒಂದು 7ರಿಂದ 8 ತಿಂಗಳು ಆಗ್ಬೋದು ಅಂತ ಹೇಳ್ತಾರೆ ಸರ್. ಆದ್ರೆ ತರಾತುರಿಯಲ್ಲಿ ಅಥವಾ ಅರ್ಜೆಂಟ್ಸ್ ಆಗಿ ಏನಾದ್ರೂ ಒಂದು ಮಾಡ್ಕೊಂಡು ಅವ್ರಿಗೆ ಏನಾದ್ರೂ ಕೊಡಕ್ ಸಾಧ್ಯ ಇದೆಯಾ ಅಥವಾ ಮಾಡ್ಬೋದಾ ತಮ್ಮ ಅಧ್ಯಕ್ಷತೆಯಲ್ಲಿ?
ಅಲ್ಲ, ಅರ್ಜೆಂಟ್ ಅಂತಂದ್ರೆ ಈಗ ಅವ್ರು ಆಶ್ರಯ ಸಮಿತಿಗೆ ಅವ್ರ ಅಪ್ಲಿಕೇಶನ್ ಕೊಡ್ಬೇಕು, ಹೊಸ ಅಪ್ಲಿಕೇಶನ್. ಈ ಸದ್ಯ ಈಗಾಗಲೇ ಸಾವಿರಾರು ಅಪ್ಲಿಕೇಶನ್ ಪೆಂಡಿಂಗ್ ಉಳ್ದಾವ. ಅವೆಲ್ಲ ಅಪ್ಲಿಕೇಶನ್ ಸ್ಕ್ರೂಟ್ನಿ ಮಾಡಿ ಕ್ಯಾಟಗರಿ ವೈಸ್ ಆಯ್ಕೆ ಮಾಡುವಂಥ ಪ್ರಕ್ರಿಯೆ ಆಶ್ರಯ ಸಮಿತಿ ನಾ ಅಧ್ಯಕ್ಷ ಇದ್ದೀನಿ, ಮೂರು ಮಂದಿ ಸಮಿತಿ ಸದಸ್ಯರ, ಪುರಸಭೆ ಅಧ್ಯಕ್ಷರು ಒಬ್ರು one of the committee member ಅರ, ಪುರಸಭೆ ಮುಖ್ಯಾಧಿಕಾರಿಗಳು ಇರ್ತಾರ. ಅದ್ರಾಗ ಸುದೀರ್ಘವಾಗಿ ಚರ್ಚೆ ಮಾಡಿ ಅವ್ರಿಗೆ ಸಹಿತ ನ್ಯಾಯ ಕೊಡಿಸುವಂತ ಪ್ರಯತ್ನ ಮಾಡ್ತೀವಿ.
ಈಗ ಅದನ್ನು ಖಾಲಿ ನಿವೇಶಗಳನ್ನು ಕೊಡೋ ಬದಲು ಕೆಲವರು ಮನೆ ಕಟ್ಟಿಸ್ಕೊಡ್ತಾರೆ ಅಂದ್ರೆ ಸ್ಲಮ್ ಬೋರ್ಡ್ ಒಂದು ಯೋಜನೆಯಲ್ಲಿ ಸರ್ಕಾರ ನಮಗೊಂದು ಮನೆ ಕಟ್ಟಿಸ್ಕೊಡ್ಬೇಕಂತ ಅನ್ನೋ ಒಂದಿಷ್ಟು ಅವ್ರಿಗೆ ಒಂದು ಆಶಾಭಾವನೆ, ಅದನ್ನು ಕೂಡ ಅವರಿಗೆ ಅನುಕೂಲ ಆಗುತ್ತೆ ಸರ್.
ಸ್ಲಮ್ ಬೋರ್ಡ್ನ್ಯಾಗ ಈಗಾಗಲೇ 300 ಮನಿ ಮಂಜೂರಾಗಿ ಅಪ್ರೂವಲ್ ಆಗ್ಯಾವ. ಆ 300 ಮಂದಿಗೆ ಕೊಡ್ಬೇಕು. ಆ 300 ಮಂದಿಗೆ ಬಿಟ್ರೆ ಅಲ್ಲಿ ಜಾಗ ಇಲ್ಲ. 8 ಎಕರೆ ಜಮೀನಲ್ಲಿ, 8 ಎಕರೆ ಜಮೀನ್ದಾಗ 300 ಮಂದಿ ಫಲಾನುಭವಿಗಳಿಗೆ ಆಯ್ಕೆಯಾಗಿ ಅದ್ರಾಗ 104 ಮಂದಿ ಅದಕ್ಕೆ ದುಡ್ಡು ಕಟ್ಟಿ ಈಗಾಗಲೇ 104 ಮನೆಗಳು ರೆಡಿ ಆಗ್ಯಾವ. ಇನ್ನು ಉಳ್ಕಿದ ಮನೆಗಳು ಏನು 104 ಬಿಟ್ಟು ಇನ್ನು 300ದಾಗ ಈ ಸದ್ದು ಏನು ಸಿಲೆಕ್ಟ್ ಆಗ್ಯಾರಲ್ಲ, ಈಗ ಏನು ಆಯ್ಕೆ ಆಗ್ಯಾರಲ್ಲ, ಆಯ್ಕೆ ಆದವ್ರಿಗೆ ಅವು ಮನೆಗಳು ಕೊಡ್ಬೇಕು ಸ್ಲಮ್ನಾಗ.
ಈಗ ಕಡೆಯದಾಗಿ ಸರ್, 84 ಕುಟುಂಬಗಳಿಗೆ ತಾವು ಯಾವ ರೀತಿ ಮುಂದೆನೂ ಕೂಡ ಕೈ ಹಿಡಿತೀರಿ ಮತ್ತು ಭರವಸೆಯನ್ನು ಕೊಡ್ತೀರಿ ಮತ್ತು ಅವ್ರ ಜೊತೆಗೆ ಇರ್ತೀರಾ?
ನಾ ಸಹಜ ಅವ್ರ ಜೊತೆನೇ ಇರಬೇಕು. ಒಬ್ಬ MLA ಕ್ಷೇತ್ರದ ಶಾಸಕಾಗಿ ಈಗ ಅವರಿಗೆ ಹಕ್ಕುಪತ್ರ ತಗೊಂಡು ಇವತ್ತ ಪುರಸಭೆಗೆ ಟ್ಯಾಕ್ಸ್ ಕಟ್ಟಿ ನಳದ ಕರ ಕಟ್ಟಿ 25 ವರ್ಷದಿಂದ ಅಲ್ಲೇ ವಾಸ ಮಾಡ್ಕೊಂಡಿದ್ದವ್ರ ಜೊತೆನೇ ನಾ ಇರ್ಬೇಕಾಗಿದ್ದು ನನ್ನ ಕರ್ತವ್ಯ ಅದ ಮತ್ತು ನಂದೊಂದು ಧರ್ಮ ಅದ. ನಾ ಅವ್ರ ಜೊತೆನೇ ಇರ್ತೀನಿ. ಅವ್ರು ನನ್ನ ಮ್ಯಾಲ ಆಪಾದನೆ ಮಾಡಿದ್ರು ನಾ ಏನೂ ಅದ್ರ ಬಗ್ಗೆ ನಾ ತಿಳ್ಕೊಳ್ಳೋದಿಲ್ಲ. ಯಾಕಂದ್ರೆ ನಾ MLA ಇದ್ದೀನಿ, ನನ್ನ ಮ್ಯಾಲ ಸಹಜ ಇವತ್ತು ಅವ್ರು ಆಪಾದನೆ ಮಾಡ್ತಾರೋ ಬೇರೆ ಬೇರೆ ಕಡೆಯಿಂದ ಅವ್ರು ತಿಳ್ಕೊಂಡು ಆಪಾದನೆ ಮಾಡ್ತಾರೋ ಅನ್ನೋದ್ರ ಬಗ್ಗೆ ನಾ ಚರ್ಚೆ ಮಾಡೋದಿಲ್ಲ. ಅವ್ರು ಆಪಾದನೆ ಮಾಡಿದ್ದು ನಾವು ಗೌರವದಿಂದ ಸ್ವೀಕಾರ ಮಾಡ್ತೀನಿ. ಯಾಕಂದ್ರೆ ಅವ್ರಿಗೆ ನೋವು ಆಗ್ಯದ, ನನ್ನ ಮ್ಯಾಲ ಆಪಾದನೆ ಮಾಡ್ಲತ್ತಾರ. ಮುಂದಿನ ದಿನಮಾನಗಳಲ್ಲಿ ಒಟ್ಟು ಇದು ಸರಿಪಡಿಸುವಂತ ಒಂದು ಪ್ರಾಮಾಣಿಕವಾದ ಪ್ರಯತ್ನ ನಾವು ಸ್ಥಳೀಯ ಆಡಳಿತ ನಾವು ಎಲ್ಲರೂ ಕೂಡ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ.